ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಮಾಜಿ ಸಚಿವ ಶ್ರೀಮಂತ ಪಾಟೀಲ್ರ ಅರವತ್ತ ಒಂಬತ್ತನೇ ಜನ್ಮದಿನದ ಅಂಗವಾಗಿ ಅಥಣಿ ಶುಗರ್ಸ್ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಆಯೋಜಿಸುವುದರ ಮುಖೇನ ಸಾಮಾಜಿಕ ಮತ್ತು ರಚನಾತ್ಮಕವಾಗಿ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಎಂಎಫ್ ನಿರ್ದೇಶಕ ಅಪ್ಪ ಸಾಹೇಬ್ ಅವತಾಡೆ, ಮಾಜಿ ಸಚಿವ ಶ್ರೀಮಂತ ಪಾಟೀಲ್ರು ಅಧಿಕಾರದ ಹಿಂದೆ ಬಿದ್ದಿಲ್ಲ. ಅಧಿಕಾರ ಇದ್ದಾಗಲೂ ಕೂಡ ರೈತರಿಗೆ ಸ್ವಂತ ವೆಚ್ಚದಲ್ಲಿ ನೀರಾವರಿ ಜೊತೆಗೆ ಬಡ ಮತ್ತು ನಿರ್ಗತಿಕರಿಗೂ ವೈದ್ಯಕೀಯ ವೆಚ್ಚ ಸೇರಿದಂತೆ ನೈಸರ್ಗಿಕ ವಿಕೋಪಗಳ ಸಂಕಷ್ಟದ ಸಮಯದಲ್ಲಿಯೂ ಕೂಡ ನೆರವಿಗಾಗಿ ಧಾವಿಸುವ ಶ್ರೀಮಂತ ಪಾಟೀಲ್ರ ಜನಪ್ರಿಯತೆ ಅಧಿಕಾರ ಇಲ್ಲದ ಸಮಯದಲ್ಲಿಯೂ ದ್ವಿಗುಣವಾಗಿದೆ ಎಂದರು. ಅರವತ್ತ ಒಂಬತ್ತನೇ ಜನ್ಮದಿನದ ಅಂಗವಾಗಿ ಶ್ರೀಮಂತ ಪಾಟೀಲ್ರ ಅಭಿಮಾನಿಗಳು ಬಡ ನಿರ್ಗತಿಕರಿಗೆ ಉಚಿತ ಆರೋಗ್ಯ, ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನದಂತಹ ಕಾರ್ಯಕ್ರಮವನ್ನು ಆಯೋಜಿಸುವುದರ ಮುಖೇನ ಸಾಮಾಜಿಕ ಬದ್ಧತೆ ಮೆರೆದಿದ್ದಾರೆ ಎಂದರು. ಇನ್ನು ಅಥಣಿ ಶುಗರ್ಸ್ನ ಕಾರ್ಯನಿರ್ವಹಣಾ ನಿರ್ದೇಶಕರು ಆದ ಯೋಗೇಶ್ ಪಾಟೀಲ್ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ ಪಾಟೀಲ್ರು ಅರವತ್ತ ಒಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ನೇತ್ರ, ರಕ್ತದ ಒತ್ತಡ, ಸಕ್ಕರೆ, ಹೃದಯ ತಪಾಸಣೆ ಸೇರಿದಂತೆ ಅನೇಕ ರೋಗಗಳಿಗೆ ಶಸ್ತ್ರಚಿಕಿತ್ಸೆ ಸೌಲಭ್ಯ ಕೂಡ ಕಲ್ಪಿಸಲಾಗಿದ್ದು, ಮುಂದೆಯೂ ಕೂಡ ಶ್ರೀಮಂತ ಪಾಟೀಲ್ರ ಮಾರ್ಗದರ್ಶನದಲ್ಲಿ ಸಾಮಾಜಿಕ ಕಾರ್ಯವನ್ನ ಮುಂದುವರಿಸಿಕೊಂಡು ಹೋಗ್ತೀವಿ ಎಂದರು. ಮದಬಾವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವ್ ಕೋರೆ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿಯೇ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ರಂತಹ ಅಪರೂಪದ ಮತ್ತು ಸೇವಾ ಮನೋಭಾವದ ರಾಜಕಾರಣಿ ಎಂದು ಅವರು ಅಧಿಕಾರ ಇದ್ದಾಗಲೂ ಇಲ್ಲದಿದ್ದಾಗಲೂ ಜನರ ಸೇವೆಗೆ ಶ್ರೀಮಂತ ಪಾಟೀಲ್ರು ಬದ್ಧರಾಗಿದ್ದಾರೆ ಎಂದರು. ಬಿಜೆಪಿ ಧುರೀಣ ಬಾಹು ಸಾಹೇಬ್ ಜಾಧವ್ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ ಪಾಟೀಲ್ರು ಸಾಮಾಜಿಕ ಕಾರ್ಯಗಳು ಇಂದಿನ ರಾಜಕಾರಣಿಗೆ ಅನುಕರಣೀಯ ಎಂದರು. ನಾನೂರ ನಲವತ್ತ ಐದಕ್ಕೂ ಹೆಚ್ಚು ಜನ ರಕ್ತದಾನ ಮಾಡಿದರು, ಸಾವಿರಕ್ಕೂ ಹೆಚ್ಚು ಜನ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಧುರೀಣರು ಆದ ಅಬ್ದುಲ್ ಬಾರಿ ಮುಲ್ಲಾ, ದಾದಾ ಪಾಟೀಲ್, ರಾಮಗೌಡ ಪಾಟೀಲ್, ನಾನಾ ಸಾಹೇಬ್ ಅವತಾಡೆ, ಅಪ್ಪ ಸಾಹೇಬ್ ಮಳಮಳಸಿ, ನಂದಿನಿ ಪರಾಕಟ್ಟೆ, ಅರುಣ್ ಜೋಶಿ, ಬಾಳು ಕಾಂಬಳೆ, ಅಮಿತ್ ಪಾಟೀಲ್, ಅರುಣ ಗಣೇಶ್ವಾಡಿ ಸೇರಿದಂತೆ ಶ್ರೀಮಂತ ಪಾಟೀಲ್ರ ಸಾವಿರಾರು ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಭಾಸ್ಕರ ಐಹೊಳೆ, ಕಾಗವಾಡ.
ಮತಕ್ಷೇತ್ರದ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಈ ಒಂದು ರಕ್ತ ಶಿಬಿರದಲ್ಲಿ ಪಾಲ್ಗೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಬರುವವರಿಗೆ ಇವತ್ತು ಅನೇಕ ರಕ್ತ ಯಾರು ಕೊಟ್ಟು ಹೋಗ್ತಾರೋ ಅವರಿಗೆ ಒಂದು ಊಟದ ಡಬ್ಬಿ ಇರ್ಬೋದು ಮತ್ತು ನೀರಿನ ಟ್ಯಾಂಕ್ ಇರ್ಬೋದು ಮತ್ತು ಅನೇಕ ಅವರ ಯೋಜನೆಗಳನ್ನು ಈಗಾಗಲೇ ಸಾಕಷ್ಟು ಅವರು ಜನಪರ ಕಾರ್ಯಗಳು ಮತ್ತು ಜನಪರ ಕೆಲಸಗಳನ್ನು ಸಾಕಷ್ಟು ಅಧಿಕಾರ ಇರಲಿ ಅಥವಾ ಅಧಿಕಾರ ಇದ್ದಾಗ ಸಹ ಅಧಿಕಾರ ಇದ್ದಾಗ ಯಾರು ಬೇಕಾದ್ರೂ ಕೆಲಸ ಮಾಡ್ತಾರೋ, ಕಾರ್ಯಕರ್ತರು ಮತ್ತು ಜನರ ಸೇವೆಗಳು ಮಾಡುವಂಥ ಸಾಕಷ್ಟು ರಾಜಕಾರಣಿಗಳು ನೋಡಿದ್ವಿ. ಅವರು ತಮ್ಮ ಅಧಿಕಾರ ಅವಧಿ ಒಳಗೆ ಅಂತೂ ಸಾಕಷ್ಟು ಈ ಮತಕ್ಷೇತ್ರದ ಒಂದು ಅಭಿವೃದ್ಧಿ ಕೆಲಸಗಳನ್ನ ಸಾಕಷ್ಟು ಮಾಡಿದರು. ಯಾಕಂದ್ರೆ ಅವರಷ್ಟು ಅಭಿವೃದ್ಧಿ ನನಗನ್ನಿಸಿದ ಬಹುಶಃ kagwad ಮತಕ್ಷೇತ್ರದೊಳಗೆ ಹಿಂದೆ ಎಂದೂ ಆಗಲಾರ್ದಷ್ಟು ಅವರು ಎಲ್ಲ ಯೋಜನೆಗಳನ್ನು, ಇವತ್ತು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಇರಿಗೇಷನ್ ಸಲುವಾಗಿರ್ಬೋದು, ಮತ್ತು ರಸ್ತೆಗಳ ಕೆಲಸ ಇರ್ಬೋದು, ಅಂಗನವಾಡಿ ಕೆಲಸ ಇರ್ಬೋದು, ಮತ್ತು ಅನೇಕ ಮೂಲ ಸೌಲಭ್ಯಗಳೇನು ಕುಡಿಲಿಕ್ಕೆ ನೀರು ಇರ್ಬೋದು, ಮೂಲ ಸೌಲಭ್ಯಗಳು ಏನು ಬೇಕಲ್ಲ ಇಲ್ಲಿ ನಮ್ಮ ರೈತರಿಗೆ ಏನು ಬೇಕೋ ಅವೆಲ್ಲ ಸೌಲಭ್ಯಗಳನ್ನು ಗೌರ್ಮೆಂಟ್ನಿಂದ ತಂದು ಕೊಡುವಂಥ ಕೆಲಸ ಸ್ವಕ ನಮ್ಮ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ.
Audio Jungle. Audio Jungle.